ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಪೊಲೀಸ್ ವಸತಿ ಗೃಹಗಳ ಕುಟುಂಬದೊಂದಿಗೆ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಿದ ಎಸ್ಪಿ ಕುಶಲ್ ಚೌಕ್ಸೆ. ಪೊಲೀಸ್ ವಸತಿ ಗೃಹಗಳ ಸಮುಚ್ಚಯವನ್ನು ನಮ್ಮ ಸ್ವಂತ ಮನೆಗಳೆಂದು ಭಾವಿಸಿ ವಸತಿ ಗೃಹಗಳನ್ನು ಸ್ವಚ್ಛತೆ ಕಾಪಾಡುವುದರ ಜೊತೆಗೆ ಮನೆಯ ಸುತ್ತಮುತ್ತಲೂ ಶುಚಿತ್ವ ಕಾಪಾಡಿಕೊಂಡು ಹೋಗುವಂತೆ ಜಿಲ್ಲಾ ರಕ್ಷಣಾಧಿಕಾರಿ ಕುಶಲ್ ಚೌಕ್ಸೆ ಮನವಿ ಮಾಡಿದರು. ಅವರು ಚಿಂತಾಮಣಿ ನಗರದ ಆಂಜನೇಯ ಬಡಾವಣೆಯಲ್ಲಿರುವ ನಗರ ಪೊಲೀಸ್ ಠಾಣೆಯ ಪಕ್ಕದಲ್ಲಿರುವ ಪೊಲೀಸ್ ವಸತಿ ಗೃಹಗಳ ಆವರಣದಲ್ಲಿ ಅಲ್ಲಿ ವಾಸವಿರುವ ಕುಟುಂಬದೊಂದಿಗೆ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಿದ ನಂತರ ಮಾತನಾಡುತ್ತಿದ್ದರು. ಸರ್ಕಾರಿ ವಸತಿ ಗೃಹಗಳು ಎಂದು ಯಾರೂ ನಿರ್ಲಕ್ಷ್ಯ ಮಾಡಬೇಡಿ ಎಂದ ಅವರು, ಚಿಂತಾಮಣಿಯಲ್ಲಿ ಸಿಬ್ಬಂದಿಗೆ ಬೇಕಾದ ವಸತಿ ಗೃಹಗಳ ನಿರ್ಮಾಣಕ್ಕೆ ಸರ್ಕಾರಕ್ಕೆ ಶಿಫಾರಸು ಸಹ ಮಾಡಿರುವುದಾಗಿ ಹೇಳಿದ ಎಸ್ಪಿ, ಇತರೆ ಸೌಲಭ್ಯಗಳನ್ನು ಒದಗಿಸುವ ಬಗ್ಗೆ ಸಹ ಚರ್ಚೆ ನಡೆಸಿದರು. ರಜೆ ಮುಗಿದ ಮೇಲೆ ಮಕ್ಕಳಿಗೆ ಬೇಸಿಗೆ ಶಿಬಿರಗಳನ್ನು, ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಿರುವುದಾಗಿ ಸಹ ವಿವರಿಸಿದರು. ಇನ್ನು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ನನ್ನ ವೈಯಕ್ತಿಕವಾಗಿ ಬಹುಮಾನ ನೀಡುವುದಾಗಿ ಹೇಳಿದ ಅವರು, ಪ್ರಥಮ ಬಹುಮಾನವಾಗಿ ಐದು ಸಾವಿರ ರು ನಗದು, ಎರಡನೇ ಬಹುಮಾನವಾಗಿ ಮೂರು ಸಾವಿರ ಮತ್ತು ಮೂರನೇ ಬಹುಮಾನವಾಗಿ ಎರಡು ಸಾವಿರ ನೀಡುವುದಾಗಿ ಹೇಳಿದರು. ಇನ್ನು ಸಭೆಯಲ್ಲಿ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಗ್ರಾಮಾಂತರ ಠಾಣೆಯ police inspector Shivaraj, Sidlaghatta police inspector Srinivas, ಸರ್ಕಾರಿ ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಸೇರಿದಂತೆ ವಸತಿ ಗೃಹಗಳ ನಿವಾಸಿಗಳು ಸಭೆಯಲ್ಲಿ ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಹಲವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಸುಮಾರು ವೆಲ್ಫೇರ್ ಆಕ್ಟಿವಿಟೀಸ್ ವಿಚಾರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಡೆಫಿನೆಟ್ಲಿ ಅದನ್ನು ಕೂಡ ನಾವು ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಆ, ತಮ್ಮೆಲ್ಲರ ಜೊತೆ ಇವತ್ತು ಇಂಟರಾಕ್ಷನ್ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ, ತಮ್ಮೆಲ್ಲರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಮತ್ತೆ ನಾವು ಎಲ್ಲರೂ ಒಂದು ಫ್ಯಾಮಿಲಿ ಇದ್ದೀವಿ. ಒಂದ್ ಏನಾದ್ರೂ ಸಮಸ್ಯೆ ಆಗುತ್ತೆ, ಸುಮಾರು ಆ, ಈ ತರದ್ದು ನಾನು ನೋಡಿದ್ದೀನಿ, ಇಶ್ಯೂಸ್ ಬರ್ತಾ ಇದೆ ನನ್ನ ಗಮನಕ್ಕೆ. ಆ, ಸಿಬ್ಬಂದಿದು ಆಗ್ಲಿ ಅಥವಾ ಅವ್ರದ್ದು ಫ್ಯಾಮಿಲಿದು ಆಗ್ಲಿ ನನ್ನ ಗಮನಕ್ಕೆ ಬರ್ತಾ ಇದೆ. ಬಟ್ ಸಮಸ್ಯೆ ಏನಿದೆ, ಮೀಡಿಯಾ ಸೈಡ್ ಇಂದ ಗಮನಕ್ಕೆ ಬರ್ತಾ ಇದೆ ಅಥವಾ ಬೇರೆ ಯಾರು ಥರ್ಡ್ ಪರ್ಸನ್ ಇಂದ ಗಮನಕ್ಕೆ ಬಂದ್ ಬರ್ತಾ ಇದೆ. ನಾನು ಏನ್ ಹೇಳ್ತಾ ಇದ್ದೀನಿ, ನಾವು ಎಲ್ಲಾರು ಒಂದು ದೊಡ್ಡದು ಫ್ಯಾಮಿಲಿ ಇದ್ದೀವಿ. ಪೊಲೀಸ್ದು ಒಂದು ಸ್ಪೆಷಾಲಿಟಿ ಇದೆ, ಫ್ಯಾಮಿಲಿಗೆ ಟೈಮ್ ಕೊಡಕ್ಕೆ ಸ್ವಲ್ಪ ಅವಕಾಶ ಸಿಗ್ತಾ ಇಲ್ಲ. ಒಂದು ಇದು ಡಿಫಿಕಲ್ಟಿ ಎಲ್ಲಾರ್ಗೆ ಗೊತ್ತು. ಯಾರು ಯಾರು ಪೊಲೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲಾರು ಆಲ್ ಓವರ್ ಇಂಡಿಯಾ ನಾನು ನೋಡಿದ್ದೀನಿ, ಸ್ವಲ್ಪ ಫ್ಯಾಮಿಲಿಗೆ ಟೈಮ್ ಕೊಡಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಈ ಕಾರಣ ಬಗ್ಗೆ ಫ್ಯಾಮಿಲಿ ಮತ್ತೆ ಸರ್ವಿಸ್ದು ಬ್ಯಾಲೆನ್ಸ್ಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಈ ಕಾರಣ ಬಗ್ಗೆ ಸುಮಾರು ಇಶ್ಯೂಸ್ ಗಮನಕ್ಕೆ ಬಂದಿದೆ. ನಾನೇನ್ ಹೇಳ್ತೀನಿ, ನಾವು ನಿಮ್ ಬಗ್ಗೆ ಇದ್ದೀವಿ, ಎಲ್ಲ ಪಬ್ಲಿಕ್ದು ಹೆಲ್ಪ್ ಮಾಡ್ತಾ ಇದೀವಿ, ಪಬ್ಲಿಕ್ಗೆ ಸುರಕ್ಷಾ ಕೊಡ್ತಾ ಇದೀವಿ, ಎಲ್ಲಾರ್ಗೆ ಸಹಕಾರ ಕೊಡ್ತಾ ಇದೀವಿ. ಸೊ ಪೊಲೀಸ್ ಫ್ಯಾಮಿಲಿದು ನಮ್ ಬಗ್ಗೆ ಫಸ್ಟ್ ಇದೆ. ಸೊ ಯಾವುದು ಸಮಸ್ಯೆ ಯಾವುದು ಈ ತರದ್ದು ಬರುತ್ತೆ, ದಯವಿಟ್ಟು ಅದು ನನ್ನ ಗಮನಕ್ಕೆ ಹೇಳಿ, ಡೆಫಿನೆಟ್ಲಿ ಅದನ್ನು ಸಾಲ್ವ್ ಮಾಡಕ್ಕೆ ಟ್ರೈ ಮಾಡ್ತೀವಿ. Thank you. ನಮ್ಮ ಇದು ಕ್ಯಾಂಪಸ್ದು ಇವತ್ತು ಬೆಳಿಗ್ಗೆ ಸ್ವಲ್ಪ ಕ್ಲೀನಿನೆಸ್ ಡ್ರೈವ್ ತರ ಆಗಿದೆ. ನನಗೆ ಫೋಟೋಸ್ ವಗೇರ ಬಂದು ತಗೋಬೇಕು. ಏನಿದೆಯಾ, ನಾವು ಎಲ್ಲಿ ವಾಸ ಮಾಡ್ತಾ ಇದೀವಿ ಆ ಜಾಗದ್ದು ಸ್ವಲ್ಪ ಸ್ವಂತ ಇನಿಷಿಯೇಟಿವ್ ತಗೋಬೇಕು. ಹೇಗೆ ನಾವು ಫ್ರೈಡೇಗೆ ಫಟಿಗ್ ಡ್ಯೂಟಿ ಮಾಡ್ತಾ ಇದೀವಿ, ಸ್ಟೇಷನ್ ಅಲ್ಲಿ ಕ್ಲೀನ್ ಮಾಡ್ತಾ ಇದೀವಿ, ಅದೇ ತರ ಸ್ವಂತ ಸ್ವಲ್ಪ ಇದು ಎಲ್ ಏನ್ ಮನೆ ನಮ್ದು ಇದೆ ಅಲ್ವಾ, ನಾವು ಎಲ್ಲಾರು ಇದ್ದೀವಿ ಇಲ್ಲಿ. ಸೊ ನಮ್ ಸೈಡ್ ಇಂದ ಸ್ವಲ್ಪ ಈ ತರ ಆ, ಒಂದು ಕ್ಲೀನ್ಲಿನೆಸ್ ಡ್ರೈವ್ ರೆಗ್ಯುಲರ್ ಆಗಿ ಮಾಡ್ಬೇಕು. ಏನಿದೆಯಾ, ಈ- ಇದು ನಿಮ್- ನಿಮ್ದು ಜವಾಬ್ದಾರಿ ಇದೆ, ನಿಮ್ ಜಿಮ್ಮೆದಾರಿ ಇದೆ ಇದನ್ನು ಮೇಂಟೈನ್ ಮಾಡಕ್ಕಾಗಿ. ಅದರ್ವೈಸ್ ಏನಿದೆ, ನಾವು ನೋಡ್ತಾ ಇದೀವಿ ಆ- ಎಲ್ಲ ಕಡೆ ಹೇಗೆ ಸಿಚುವೇಶನ್ ಆಗುತ್ತೆ ಗೌರ್ಮೆಂಟ್ ಕ್ವಾರ್ಟರ್ಸ್ದು. ನಾವು ಚೆನ್ನಾಗಿ ಅದನ್ನು ಮ್ಯಾನೇಜ್ ಮಾಡ್ತೀವಿ, ಸೊ ಇದು ಎಲ್ಲ ಮೇಂಟೈನ್ ಆಗುತ್ತೆ. ನೆಕ್ಸ್ಟ್ ಏನಿದೆಯಾ, ನಾವು ಬೇರೆ ಆ, ಚಿಂತಾಮಣಿಯಲ್ಲಿ ಬೇರೆ ಕ್ವಾರ್ಟರ್ಸ್ ಬಗ್ಗೆ ಕೂಡ ಪ್ರಪೋಸಲ್ ಕಳ್ಸಿದೀವಿ, ಚಿಕ್ಕಬಳ್ಳಾಪುರಲ್ಲಿ ಕೂಡ ಹೊಸ ಕ್ವಾರ್ಟರ್ಸ್ ಬಗ್ಗೆ ಪ್ರಪೋಸಲ್ ಕಳ್ಸಿದೀವಿ. ಇದೇ ತರ ಬೇರೆ ಬೇರೆ ವೆಲ್ಫೇರ್ ಆಕ್ಟಿವಿಟೀಸ್ ಬಗ್ಗೆ ನಾವು ವಿಚಾರ ಮಾಡ್ತಾ ಇದೀವಿ. ಸೊ ಈಗ ಸುಮಾರು ಐಡಿಯಾಸ್ ಈ ತರ ಇದಾವೆ. ಫಸ್ಟ್ ಈಗ ಸ್ಟೂಡೆಂಟ್ಸ್ದು ಮಕ್ಕಳದು ಸ್ಕೂಲ್ ಓವರ್ ಆಗುತ್ತೆ, ಸ್ಕೂಲ್ದು ರಜಾ ಆಗುತ್ತೆ. ಆಮೇಲೆ ಪೊಲೀಸ್ ನಮ್ಮ ಸ್ಟೇಷನ್ ಸೈಡ್ ಇಂದ ಪೊಲೀಸ್ ಇಲಾಖೆ ವತಿಯಿಂದ ಒಂದು ಸಮರ್ ಕ್ಯಾಂಪ್ ತರ ಒಂದು ಆರ್ಗನೈಸ್ ಮಾಡ್ತೀನಿ ಮಕ್ಕಳಿಗೆ. ಸೊ that ಏನಾದರೂ ಆಕ್ಟಿವಿಟೀಸ್ ಇದೆ, ಆ ಆಕ್ಟಿವಿಟೀಸ್ ಅಲ್ಲಿ ಏನ್ ಅವ್ರಿಗೆ ಲರ್ನಿಂಗ್ ಆಕ್ಟಿವಿಟೀಸ್ ಏನ್ ತರ ಆಗ್ಬೇಕು ಅದು ಎಲ್ಲ ಆರ್ಗನೈಸ್ ಮಾಡ್ತೀವಿ. ಜೊತೆಗೆ ಕಲ್ಚರಲ್ ಪ್ರೋಗ್ರಾಮ್ಸ್ ವಗೇರ ಬಗ್ಗೆ ಕೂಡ ಟ್ರೈ ಮಾಡ್ತಾ ಇದೀವಿ, ಅದನ್ನು ಕೂಡ ಆರ್ಗನೈಸ್ ಮಾಡ್ತೀವಿ. ಆ, ಈಗ ಎಕ್ಸಾಮ್ದು ಸಮಯ ನಡ್ತಾ ಇದೆ, ಸುಮಾರು ಸ್ಟೂಡೆಂಟ್ಸ್ದು ಎಕ್ಸಾಮಿನೇಷನ್ ಇದೆ. ಸೊ ಒಂದು ನಮ್ಮ ಸೈಡಿಂದ ನಾನು ಆ, ಇದು ಘೋಷಣೆ ಮಾಡ್ತೀವಿ ಕೆ Tenth class S S L C ಮತ್ತೆ ಟ್ವೆಲ್ತ್ ಕ್ಲಾಸ್ ಪಿ ಯು ಸಿದು ರಿಸಲ್ಟ್ ಅಲ್ಲಿ ಫಸ್ಟ್ ಸೆಕೆಂಡ್ ಫಸ್ಟ್ ಸೆಕೆಂಡ್ ಮತ್ತೆ ಥರ್ಡ್ ರ್ಯಾಂಕ್ ಅವ್ರಿಗೆ ನಾನು ನನ್ನ ಪರ್ಸನಲ್ ಸೈಡ್ ಇಂದ ನಾನು ಅವ್ರಿಗೆ ಬಹುಮಾನ ಕೊಡ್ತೀನಿ. ಫಸ್ಟ್ ಪರ್ಸನ್ಗೆ ಫಸ್ಟ್ ರ್ಯಾಂಕ್ ಯಾರಿಗೆ ಸಿಗುತ್ತೆ ಫೈವ್ ತೌಸಂಡ್ ರುಪೀಸ್, ಸೆಕೆಂಡ್ ಪರ್ಸನ್ಗೆ ತ್ರೀ ತೌಸಂಡ್, ಥರ್ಡ್ ರ್ಯಾಂಕ್ಗೆ ಟೂ ತೌಸಂಡ್. ಸೊ ಇದು ಆಲ್ ಓವರ್ the district ಇದೆ. ಈ ತರ ಎಲ್ಲಕ್ಕೆ ಚಿಂತಾಮಣಿ ಟೌನ್ದು ಇದೆ ಅಥವಾ ಚಿಕ್ಕಬಳ್ಳಾಪುರ ಟೌನ್ದು ಇದೆ. ಆಲ್ ಓವರ್ the district ನಮ್ಮ ಪೊಲೀಸ್ ಫ್ಯಾಮಿಲೀಸ್ ಅಲ್ಲಿ ಮಕ್ಕಳಿಗೆ ಯಾರು ಟೆಂತ್ ಕ್ಲಾಸ್ ಮತ್ತೆ ಟ್ವೆಲ್ತ್ ಕ್ಲಾಸ್ ಅಲ್ಲಿ ಇದ್ದಾರೆ, ಪಿ ಯು ಸಿ ಮತ್ತೆ ಎಸ್ ಎಸ್ ಎಲ್ ಸಿ ಅಲ್ಲಿ ಫಸ್ಟ್ ಸೆಕೆಂಡ್ ಥರ್ಡ್ ರ್ಯಾಂಕ್ ಈ ಮೂರು ರ್ಯಾಂಕ್ಸ್ಗೆ ನಾನು ನನ್ನ ಸೈಡ್ ಇಂದ ಬಹುಮಾನ ಕೊಡ್ತೀನಿ.
ಒಂದು ವಿಚಾರ ನಿಜವಾಗ್ಲೂ ಆ, ಈ ತಂದೆ ತಾಯಿಗಳು ಈ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಕ್ಕಳು ಎಷ್ಟು ಕಷ್ಟಪಡ್ತಾರೋ ಅದರ ಎರಡರಷ್ಟು ತಂದೆ ತಾಯಿಗಳು ಕಷ್ಟಪಡ್ತಾರೆ. ಸೊ ಹಾಗಾಗಿ ಆ ನಿಜವಾಗ್ಲೂ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. ಬೇಕು ಎಲ್ಲ ಒಂದು ಮಕ್ಕಳಿಗೆ ಸ್ಫೂರ್ತಿ ಆಗ್ಲಿ ಅಂತ ಹೇಳ್ತಾ ಇದ್ದಾರೆ.
ಬರ್ತಾ ಇಲ್ಲ, ಇನ್ನೂ ಹಿಂದಕ್ಕೆ ಬನ್ನಿ, ಬರುತ್ತೆ. ನೀವೇ ಹಾಕ್ಬಿಡಿ ಗ್ರೂಪ್. ಹಾಕ್ತೀನಿ, ಫೋಟೋಸ್ ಕಳಿಸಿ.
ಇದ್ರಾಗಿ ಬರ್ತಾ ಇದ್ದಾರೆ ಈಗ ಅವ್ರದ್ದು ಆಫೀಸ್ ಅಲ್ಲಿ ಬರುತ್ತೆ.
ಇನ್ಸ್ಪೆಕ್ಟರ್ ಸಾಹೇಬರಿಗೆ ಒಂದು ಸನ್ಮಾನ.
ಸರ್ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್. ಸರ್.
ಸನ್ಮಾನವನ್ನು ಸ್ವೀಕರಿಸಿದ ಎಲ್ಲಾ ಗಣ್ಯರಿಗೂ ಧನ್ಯವಾದ.
ಒನ್ ತರ್ಟಿ ಏನಾಗುತ್ತೆ, ಪೊಲೀಸ್ ಬರ್ತಾರೆ ಒನ್ ತರ್ಟಿಗೆ. ಓ.